ನಮಸ್ಕಾರ, ನನ್ನ ಹೆಸರು ಜಾನ್ ಮಧುಕರ್ ಅಂತೇಳಿ. ನಾವು ಕ್ರಿಶ್ಚಿಯನ್ಸು. ಇದು ನನ್ನ ಹೆಂಡತಿ ಸವಿತಾ ಅಂತೇಳಿ. ಈಗ ನಮ್ಮ ಅತ್ತಿಗೆಗೆ ಈಗ ಕಳೆದ 5 ತಿಂಗಳಿಂದ ಇಲ್ಲಿ ಕರ್ಕೊಂಬಂದಿದ್ದೆ. ಅವರಿಗೆ ಮದುವೆಯಾಗಿ 10 ವರ್ಷ ಆಗಿತ್ತು, ಮಕ್ಕಳಾಗಿರಲಿಲ್ಲ. ಸುಮಾರು ಕಡೆ ಎಲ್ಲ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ತೋರಿಸಾಗಿತ್ತು. ಸ್ವಲ್ಪ ದಪ್ಪನೂ ಇದ್ದರು ಅವರು. ಆಮೇಲೆ ಡಯಟ್ ಮಾಡಿ ತೆಳ್ಳಗಾಗಿ ಎಲ್ಲ ಆಗಿ ಟ್ರೈ ಮಾಡಿದ್ರು ಕೂಡ ಮಕ್ಕಳಾಗಿರಲಿಲ್ಲ. ಈಗ ಜನವರಿಯಲ್ಲಿ ಇಲ್ಲಿ ಕರ್ಕೊಂಬಂದಿದ್ದೆ. ಒಂದೇ ಸಲ ಔಷಧಿ ಕೊಟ್ಟರು. ಔಷಧಿ ಕೊಟ್ಟಾದಮೇಲೆ ಅವರು ಫಸ್ಟ್ ಮಂತೇ ಕನ್ಸೀವ್ ಆದರು. ನೆಕ್ಸ್ಟ್ ಮಂತಿಗೆ ಅವ್ರಿಗೆ ಪೀರಿಯಡ್ಸ್ ನಿಂತು, ಆಮೇಲೆ ಟೆಸ್ಟ್ ಮಾಡಿದ್ರೆ ಪಾಸಿಟಿವ್ ಬಂತು. ಆಮೇಲೆ ಈಗ 5ನೇ ತಿಂಗಳಿದು. ಸ್ವಲ್ಪ ಕಾರಣಾಂತರದಿಂದ ಅವರು ಬರೋಕ್ಕಾಗಲಿಲ್ಲ. ಅವ್ರು ಬಳ್ಳಾರಿಯಲ್ಲಿರೋದು. ಸೊ ಬಳ್ಳಾರಿಯಲ್ಲಿರೋದ್ರಿಂದ ನೀವೇ ಬಂದು ಔಷಧಿ ತೊಗೊಂಡೋಗ್ರಿ ಅಂತ ಹೇಳಿದ್ರು ಲಕ್ಷ್ಮಮ್ಮ ಅವರು. ಸೊ ಹಾಗಾಗಿ ಬಂದಿದ್ದೀವಿ ಇವತ್ತು. ಬಂದು ಔಷಧಿ ಕೊಟ್ಟಿದ್ದಾರೆ. ತುಂಬ ಒಳ್ಳೆಯದಾಗಿದೆ ನಮಗೆ. ನಾವು ತುಂಬ ಋಣಿಯಾಗಿದ್ದೀವಿ ಇವರಿಗೆ. ನಮಗೆ ಒಳ್ಳೆಯದಾಗಿದೆ. ಇದನ್ನು 10 ಜನಕ್ಕೆ ಹೇಳ್ತೀವಿ ನಾವು, 4-5 ಜನಕ್ಕೆ ಹೇಳ್ತೀವಿ. ಇನ್ನು ಯಾರಿಗೆಲ್ಲ ಒಳ್ಳೇದಾಗಬೇಕು ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನಾವು ಆಶಿಸ್ತೀವಿ. ತುಂಬ thanks.